ಎಪ್ಪತ್ತೈದನೇ ಗಣತಂತ್ರದ ಸಂಭ್ರಮ ಭಾರತದಾದ್ಯಂತ ಮನೆ ಮಾಡಿದೆ. ಕರ್ನಾಟಕದ ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಭದ್ರತಾ ಲೋಪ ಕಂಡು ಬಂದಿದೆ. ಕೆಪಿಎಸ್ಸಿ ನೇಮಕಾತಿ ಆಗ್ರಹಿಸಿ ಸಿಎಂ ಭೇಟಿಗೆ ವ್ಯಕ್ತಿಯೊಬ್ಬ ಪ್ರಯತ್ನವನ್ನ ಮಾಡಿದ್ದಾನೆ. ಭದ್ರತೆಯನ್ನು ಧಿಕ್ಕರಿಸಿ ಸಿಎಂ ಭೇಟಿಯಾಗುವುದಕ್ಕೆ ಆ ವ್ಯಕ್ತಿ ಆಗಮಿಸಿದ್ದ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಮೈಸೂರು ಮೂಲದ ವ್ಯಕ್ತಿಯನ್ನ ಸದ್ಯ ಪೊಲೀಸ್ನವರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಎದುರಿಗೆ ಪೇಪರ್ ಒಂದನ್ನ ಪ್ರದರ್ಶಿಸಿದ್ದಾನೆ ಆ ವ್ಯಕ್ತಿ. ಕೆಪಿಎಸ್ಸಿಗೆ ಸಂಬಂಧಪಟ್ಟಂತೆ ನಮಗೆ ಆರ್ಡರ್ ಪಾಸ್ ಆಗಿಲ್ಲ, ವಿಳಂಬ ಮಾಡ್ತಿದ್ದಾರೆ, ಸಿಎಂ ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ಸಿಎಂ ಸಿದ್ದು ಮುಂದೆಯೇ ಪ್ಲೇಕಾರ್ಡ್ ಹಿಡಿದು ತನ್ನ ಆಕ್ರೋಶವನ್ನ ಆತ ಹೊರಹಾಕಿದ್ದಾನೆ. ಮೈಸೂರಿನಿಂದ ಬಂದಂತಹ ವ್ಯಕ್ತಿಯ ಹೆಸರೇನು ಅಂತ ನೋಡೋದಾದ್ರೆ ಪರಶುರಾಮ್. ಪರಶುರಾಮ್ ಅನ್ನುವಂಥ ವ್ಯಕ್ತಿ ಕೆಪಿಎಸ್ಸಿ ನೇಮಕಾತಿಗೆ ಆಗ್ರಹಿಸಿ ಆಗ್ತಿರುವಂತಹ ವಿಳಂಬದ ನಿಟ್ಟಿನಲ್ಲಿ ಸಿಎಂ ಭೇಟಿಗೆ ನಮಗೆ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಿ ಪೇಪರ್ ಒಂದನ್ನ ಪ್ರದರ್ಶನ ಮಾಡಿ ಸಿಎಂ ಭೇಟಿಗೆ ಅವಕಾಶ ಸಿಗಬೇಕು, ಚರ್ಚೆ ಮಾಡಬೇಕು, ಮಾತಾಡಬೇಕು ಅಂತ ಹೇಳಿ ತನ್ನ ವಿಚಾರವನ್ನ ಸಿಎಂ ಮುಂದೆಯೇ ಮುಂದಿಡುವಂಥ ಪ್ರಯತ್ನವನ್ನ ಮಾಡಿದ್ದಾನೆ. ಸಂದರ್ಭದಲ್ಲಿ ಪೊಲೀಸ್ನವರು ಆ ವ್ಯಕ್ತಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಸದ್ಯ ಆ ವ್ಯಕ್ತಿಯ ಹೆಸರೇನು, ಮೂಲತಃ ಯಾವ್ರನೂರು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಆತನ ಹೆಸರು ಪರಶುರಾಮ್, ಮೈಸೂರು ಮೂಲದ ವ್ಯಕ್ತಿ ಅನ್ನುವಂಥ ಮಾಹಿತಿ ಸದ್ಯ ಲಭ್ಯವಾಗ್ತಾ ಇದೆ. ಎಲ್ಲ ಕಡೆ ಗಣತಂತ್ರದ ಸಂಭ್ರಮ ಅನ್ನೋದು ಹೆಚ್ಚಾಗಿದೆ. ಮಾಣಿಕ್ ಶಾ ಪರೇಡ ಮೈದಾನದಲ್ಲೂ ಕೂಡ ಕಳೆದ ಒಂದು ವಾರದಿಂದ ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇತ್ತು. ಇವತ್ತು ಗಣರಾಜ್ಯೋತ್ಸವದ ಆ ಸಂಭ್ರಮದ ನಡುವೆ ಒಂದು ಭದ್ರತಾ ಲೋಪ, ಬೇರೆನೇ ಅವಘಡ ಆಗಿಲ್ಲ ಅಂದ್ರೂ ಕೂಡ ಸಿಎಂ ಸಂಪರ್ಕಕ್ಕೆ ಸಾಧ್ಯವಾಗಿಲ್ಲ. ಕೆಪಿಎಸ್ಸಿ ನೇಮಕಾತಿ ಅನ್ನೋದಾಗಬೇಕು, ಯಾಕೆ ವಿಳಂಬ ಆಗ್ತಾ ಇದೆ, ಇದು ಬಹಳ ಅಕ್ಷಮ್ಯ. ಸಿಎಂ ಭೇಟಿಗಾದರೂ ಅವಕಾಶ ಸಿಗಬೇಕು, ಮಾತುಕತೆ ನಡೆಸಬೇಕು, ಚರ್ಚೆ ಆಗಬೇಕು ಅಂತ ತನ್ನ ಆಕ್ರೋಶವನ್ನು ವ್ಯಕ್ತಪಡಿಸ್ತಿರುವಂತಹ ಆ ವ್ಯಕ್ತಿಯ ಧಾವಂತವನ್ನು ನಾವಿಲ್ಲಿ ಗಮನಿಸಬಹುದು.
ಸರ್ ಹೆಸರೇನು ಸರ್? ಪರಶುರಾಮ್. ಏನ್ ಏನ್ ಪ್ರಾಬ್ಲಮ್ ಸರ್ ನಿಮ್ದು? ಏನ್ ಮಾಡಿದ್ರಿ?
ಕೆ ಎಸ್ ಆಗೈತೆ, ಅಪಾಯಿಂಟ್ಮೆಂಟ್ ಕೊಟ್ಟಂತೆ ಆಟ ಆಟಿಸ್ತಾ ಇದಾರೆ.
ಸರ್ ಹೆಸರೇನು ಸರ್? ಪರಶುರಾಮ್. ಏನ್ ಏನ್ ಪ್ರಾಬ್ಲಮ್ ಸರ್ ನಿಮ್ದು? ಏನ್ ಮಾಡಿದ್ರಿ?
ಕೆ ಎಸ್ ಆಗೈತೆ, ಅಪಾಯಿಂಟ್ಮೆಂಟ್ ಕೊಟ್ಟಂತೆ ಆಟ ಆಟಿಸ್ತಾ ಇದಾರೆ.
ಸರ್ ಹೆಸರೇನು ಸರ್? ಪರಶುರಾಮ್. ಏನ್ ಏನ್ ಪ್ರಾಬ್ಲಮ್ ಸರ್ ನಿಮ್ದು? ಏನ್ ಮಾಡಿದ್ರಿ?
ಕೆ ಎಸ್ ಆಗೈತೆ, ಅಪಾಯಿಂಟ್ಮೆಂಟ್ ಕೊಟ್ಟಂತೆ ಆಟ ಆಟಿಸ್ತಾ ಇದಾರೆ.
ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾ ಹೋಗ್ತಾರೆ. ವಿಶ್ವ, ಎಲ್ಲ ಕಡೆ ಎಪ್ಪತ್ತೈದರ ಗಣತಂತ್ರದ ಸಂಭ್ರಮ, ಆದರೆ ಮಾಣಿಕ್ ಶಾ ಪರೇಡ್ನಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬರ್ತಾನೆ, ತನಗಾಗಿರುವಂಥ ನೋವನ್ನು ತೋಡ್ಕೊಳ್ತಾನೆ ಅಂತ ಹೇಳಿದ್ರೆ ಒಂದು ಭದ್ರತಾ ಲೋಪ. ಮತ್ತು ಯಾರ ವ್ಯಕ್ತಿ, ಯಾವ ಕಾರಣಕ್ಕಲ್ಲಿ ಎಂಟ್ರಿ ಕೊಟ್ಟಿದ್ದು, ಏನು ಹೇಳೋದಕ್ಕಾತ ಪ್ರಯತ್ನ ಪಡ್ತಾ ಇದ್ದ?
ದಿವ್ಯಾ, ಸದ್ಯಕ್ಕೆ ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಗಣರಾಜ್ಯೋತ್ಸವದ ಸಂಭ್ರಮ ಮುಗಿಲು ಮುಟ್ಟಿತ್ತು. ಅದರಲ್ಲೂ ಕೂಡ ಸಿಎಂ ಆದಿಯಾಗಿ, ರಾಜ್ಯಪಾಲರಾದಿಯಾಗಿ ಹಿರಿಯ ಅಧಿಕಾರಿಗಳು ಕೂಡ ಅಲ್ಲಿ ಸ್ಥಳದಲ್ಲೇ ಇದ್ರು. ಧ್ವಜಾರೋಹಣ ಆಯ್ತು, ಎಲ್ಲಾ ಕಾರ್ಯಕ್ರಮ ಮುಗಿಯುವಂತಹ ಹಂತದಲ್ಲಿದ್ದಾಗ ಸಿಎಂ ಭಾಷಣ ಏನ್ ಮಾಡ್ಬೇಕಾಗಿತ್ತು, ಆ ಸಂದರ್ಭದಲ್ಲಿ ಆ ದಿಢೀರನ್ನೇ ಎಂಟ್ರಿ ಕೊಟ್ಟಂತಹ ಈ ವ್ಯಕ್ತಿ ಪರಶುರಾಮ್ ಅನ್ನೋತ ಏನಿದ್ದಾನೆ, ಈತ ದೊಡ್ಡ ಮಟ್ಟದ ಗೊಂದಲವನ್ನು ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ ಪರಶುರಾಮ ಒಂದು ಪತ್ರಿಕೆಗೆ ಸೇರಿದಂತಹ ವ್ಯಕ್ತಿಯಾಗಿದ್ದಾನೆ. ಮೀಡಿಯಾ ಪಾಸ್ಗಳನ್ನೇ ಪಡೆದುಕೊಂಡು ಈತ ಒಳಗಡೆ ಬಂದಿರ್ತಾನೆ. ಒಳಗಡೆ ಬಂದಂತಹ ಸಂದರ್ಭದಲ್ಲಿ ಸಿಎಂ ಅವರನ್ನ ನಾನು ಭೇಟಿಯಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈತ ನ್ಯೂಸೆನ್ಸ್ ಅನ್ನ ಕ್ರಿಯೇಟ್ ಮಾಡಿರುವಂತದ್ದು. ಇನ್ನು ಪರಶುರಾಮ ಅವರ ಅಳಿಯ ಏನಿದ್ದಾನೆ, ಈತ ಕೆಪಿಎಸ್ಸಿ ಪರೀಕ್ಷೆಯನ್ನು ಕೂಡ ಬರ್ದಿದ್ದಂತೆ, ಪಾಸ್ ಕೂಡ ಆಗಿದ್ದಂತೆ. ಅದರಲ್ಲಿ ಆರ್ಡರ್ ವಿಳಂಬದ ಬಗ್ಗೆ ಸಿಎಂಗೆ ನಾನು ಮನವಿಯನ್ನ ಸಲ್ಲಿಸಬೇಕು ಅಂತ ಕೂಡ ಈತ ಕೂಗಾಡಿರುವಂತದ್ದು. ಇನ್ನು ಸಿಎಂ ಬಳಿ ಪೊಲೀಸರು ಬಿಡದಿದ್ದಾಗ ಆ ಗಣರಾಜ್ಯೋತ್ಸವದ ಪರೇಡ್ ಮಧ್ಯದಲ್ಲೇ ನುಗ್ಗೋದಕ್ಕೂ ಕೂಡ ಇದ್ದಾನೆ ಅನ್ನೋ ಒಂದು ಆರೋಪ ಕೂಡ ಕೇಳಿರುವಂತದ್ದು. ಸದ್ಯಕ್ಕೆ ಈ ವ್ಯಕ್ತಿಯನ್ನ ಏನಿದ್ದಾನೆ, ಪರಶುರಾಮ ಏನಿದ್ದಾನೆ, ಈತನನ್ನ ಈಗ ಆ ಪೊಲೀಸರು ಕೂಡ ವಶಕ್ಕೂ ಕೂಡ ಪಡೆದುಕೊಂಡಿದ್ದಾನೆ. ಪರಶುರಾಮ ಮನವಿ ಪತ್ರ ಪ್ರದರ್ಶಿಸಿದ ಹಾಗೆ ಪೊಲೀಸರು ಈತನನ್ನ ಆ ವಶಕ್ಕೆ ಪಡೆದುಕೊಂಡಿರುವಂತದ್ದು. ಒಟ್ಟಾರೆ ಈ ಸಂದರ್ಭದಲ್ಲಿ ಅಂತಂದ್ರೆ ದೊಡ್ಡ ಮಟ್ಟದ ಗೊಂದಲ ಕೂಡ ಏರ್ಪಟ್ಟಿರುವಂತದ್ದು. ಯಾಕಂತಂದ್ರೆ ಸಾರ್ವಜನಿಕ ಕಾರ್ಯಕ್ರಮ ಇದು, ಅದರಲ್ಲೂ ಕೂಡ ಗಣರಾಜ್ಯೋತ್ಸವದ ಸಂಭ್ರಮದಲ್ಲಿ ಎಲ್ಲರೂ ಕೂಡ ಇದ್ರು. ಈತನ ವರ್ತನೆಯನ್ನ ನೋಡಿ ಸಡನ್ ಎಲ್ಲರೂ ಕೂಡ ಶಾಕ್ ಆಗಿರುವಂತದ್ದು. ಇನ್ನೊಂದು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ ಭದ್ರತಾ ವೈಫಲ್ಯ ಇಲ್ಲಿ ಎದ್ದು ಕಾಣಿಸ್ತಾ ಇರುವಂತದ್ದು. ಈತ ಈ ರೀತಿಯಾಗಿ ವರ್ತನೆ ಮಾಡ್ತಾನೆ ಅಂತಂದ್ರೆ ಮೊದಲನೇದಾಗಿ ಯಾರೇ ಬಂದ್ರು ಕೂಡ ನೀಟಾಗಿ ಚೆಕ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ಬೇಕಾಗತ್ತೆ. ಅದರಲ್ಲೂ ಕೂಡ ಪತ್ರಿಕೆಯ ಹೆಸರನ್ನ ಹೇಳ್ಕೊಂಡು ಈತ ಬಂದಿದ್ದು ಬಂದಿರುವಂತದ್ದು. ಇನ್ನು ವಾರ್ತಾ ಇಲಾಖೆ ಕಡೆಯಿಂದಲೂ ಕೂಡ ಪಾಸ್ಗಳನ್ನ ವಿತರಣೆ ಮಾಡಲಾಗುತ್ತೆ. ವಿತರಣೆ ಮಾಡುವಂತಹ ಸಂದರ್ಭದಲ್ಲಿ ಸರಿಯಾಗಿ ಪರಿಶೀಲನೆ ನಡೆಸಿಲ್ವಾ ಅಥವಾ ಆ ಪೊಲೀಸರು ಇಲ್ಲಿ ಆ ಪರಿಶೀಲನೆ ನಡೆಸಿಲ್ವಾ ಅನ್ನೋ ಒಂದು ಅನುಮಾನಗಳು ಕೂಡ ಕಾಡ್ತಾ ಇರುವಂತದ್ದು. ಸದ್ಯಕ್ಕೆ ಪೊಲೀಸರು ಈತನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಪ್ರಾಥಮಿಕವಾಗಿ ಗೊತ್ತಾಗ್ತಾ ಇರುವಂತದ್ದು, ಕೆಪಿಎಸ್ಸಿಯಲ್ಲಿ ಸಾಕಷ್ಟು ಬಾರಿ ಅನ್ಯಾಯ ಆಗಿದೆ, ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇದೆ. ಹೀಗಾಗಿ ಎಲ್ಲೋ ಒಂದು ಕಡೆ ಇದನ್ನ ಸರಿಪಡಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈತ ಆ ಹೇಳ್ತಾ ಇದ್ದ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯಕ್ಕೆ ಸಿಕ್ಕಿರುವಂತದ್ದು. ಸಾಕಷ್ಟು ಬಾರಿ ಈತನ ಸಿಎಂಗೆ ಭೇಟಿ ಮಾಡಬೇಕು, ಸಿಎಂ ಅವರನ್ನ ಮಾತನಾಡಿಸ್ಬೇಕು, ಅಳಲನ್ನ ತೋಡ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈತ ಪ್ರಯತ್ನ ಪಟ್ಟಿದ್ದಂತೆ. ಆದ್ರೆ ಅದು ಸಾಧ್ಯ ಆಗಿಲ್ಲ. ಹೀಗಾಗಿ ಈತ ಇಲ್ಲಿ ಬಂದು ಈ ರೀತಿಯಾಗಿ ವರ್ತನೆ ಮಾಡಿರುವಂತದ್ದು ನಿಜಕ್ಕೂ ಕೂಡ ಸರಿಯಾದಂತಹ ಕ್ರಮ ಅಲ್ಲ. ಈಗ ಸದ್ಯಕ್ಕೆ ಆ ವ್ಯಕ್ತಿಯ ಮೊಬೈಲ್ ಅನ್ನು ಕೂಡ ವಶಪಡಿಸಿಕೊಂಡು ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಸದ್ಯಕ್ಕೆ ಮೇಲ್ನೋಟಕ್ಕೆ ಈತ ಮೈಸೂರು ಮೂಲದಿಂದ ಆ ಬಂದಿದ್ದ, ಸಿಎಂಗೆ ಇರುವಂತಹ ಭದ್ರತೆಯನ್ನು ಕೂಡ ಧಿಕ್ಕರಿಸಿ ಈತ ಬಂದಿದ್ದಾನೆ ಅಂತ ನಿಜಕ್ಕೂ ಕೂಡ ಆ ಮೊನ್ನೆ ಮೊನ್ನೆ ತಾನೆ ಇದಕ್ಕೂ ಮೊದಲು ಈತ ಆ ಚಾಕ್ಲೇಟ್ ಎಸೆದಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಅಂದ್ರೆ ಇದೇ ರೀತಿ ಇನ್ನೊಂದು ಸಿಎಂ ಕಾರ್ಯಕ್ರಮದಲ್ಲಿ ಈತ ಕಾಣಿಸ್ಕೊಂಡಿದ್ದ ಅಂತ ಹೇಳಲಾಗ್ತಾ ಇದೆ.
ಓಕೆ,
ಸದ್ಯಕ್ಕೆ ಅಲ್ಲೂ ಕೂಡ ಸಿಎಂ ಇದ್ರು, ಆ ಸಂದರ್ಭದಲ್ಲೂ ಕೂಡ ಈತ ಚಾಕ್ಲೇಟ್ ಎಸೆದು ಆ ಒಂದು ದೊಡ್ಡ ಮಟ್ಟದ ಅವಾಂತರವನ್ನು ಸೃಷ್ಟಿ ಮಾಡಿದ್ದು. ಇವತ್ತು ಗಣರಾಜ್ಯೋತ್ಸವದ ಸಂದರ್ಭದಲ್ಲೂ ಕೂಡ ಇದೇ ರೀತಿ ಅವಾಂತರ ಮಾಡ ಅವಾಂತರ ಮಾಡಿ ಪೊಲೀಸರ ಅತಿಥಿ ಆಗಿರುವಂತದ್ದು. ದಿವ್ಯಾ.
Thank you ವಿಶ್ವ ಮಾಹಿತಿಗಾಗಿ.
ಸರ್ ಹೆಸರೇನು ಸರ್? ಪರಶುರಾಮ್. ಏನ್ ಪ್ರಾಬ್ಲಮ್ ಸರ್ ನಿಮ್ದು? ಏನ್ ಮಾಡಿದ್ರಿ?
ಕೆ ಎಸ್ ಆಗೈತೆ, ಅಪಾಯಿಂಟ್ಮೆಂಟ್ ಕೊಡ್ತಂತೆ ಆಟ ಆಟಿಸ್ತಾ ಇದ್ದಾರೆ.
ಸರ್ ಹೆಸರೇನು ಸರ್? ಪರಶುರಾಮ್. ಏನ್ ಪ್ರಾಬ್ಲಮ್ ಸರ್ ನಿಮ್ದು? ಏನ್ ಮಾಡಿದ್ರಿ?
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.